ಗೃಹಲಕ್ಷ್ಮಿಯರಿಗೆ ಬಂಪರ್ ಗುಡ್ ನ್ಯೂಸ್ ಕೊಟ್ಟ ಸರ್ಕಾರ. ಗೃಹಲಕ್ಷ್ಮಿಯರಿಗೆ ಸಿಗಲಿದೆ ಐದು ಲಕ್ಷ ರೂಪಾಯಿವರೆಗೂ ಕೂಡ ಸಾಲ. ಕಾಂಗ್ರೆಸ್ ಸರ್ಕಾರದ ಮತ್ತೊಂದು ಗ್ಯಾರಂಟಿ ಯೋಜನೆಯನ್ನ ಚಾಲನೆ ಮಾಡಲಾಗಿದೆ. ಹೌದು, ಸರ್ಕಾರವು ಗೃಹಲಕ್ಷ್ಮಿ ಯೋಜನೆಯ ಫಲಾನುಭವಿಗಳಿಗೆ ಮತ್ತೊಂದು ಭಾಗ್ಯ ಸಿಕ್ಕಿದೆ. ಶ್ಯೂರಿಟಿ ಇಲ್ಲದೆ ಬಡ್ಡಿ ದರ ಕಡಿಮೆ ಇರುವ ಸಾಲ ಸೌಲಭ್ಯವನ್ನು ಪರಿಚಯಿಸಲಾಗಿದೆ. ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಇಂತಹದೊಂದು ಅವಕಾಶ ನೀಡುತ್ತಿದೆ. ಗೃಹಲಕ್ಷ್ಮಿ ಯೋಜನೆಯ ಮಹಿಳೆಯರಿಗೆ ಐದು ಲಕ್ಷದವರೆಗೂ ಕೂಡ ಶ್ಯೂರಿಟಿ ಇಲ್ಲದ ಸಾಲವನ್ನು ಸಿಗುವಂತೆ ಮಾಡಲಾಗ್ತಾ ಇದೆ. ಮಹಿಳೆಯರು ಶ್ರಮದಿಂದ ತಮ್ಮದೇ ಆದ ಉದ್ಯಮ ಆರಂಭಿಸಿ ಆರ್ಥಿಕವಾಗಿ ಸ್ವಾವಲಂಬಿಗಳಾಗಬೇಕು ಅನ್ನುವ ನಿಟ್ಟಿನಲ್ಲಿ ರಾಜ್ಯ ಸರ್ಕಾರವು ಈ ಮಹತ್ವವಾದ ಒಂದು ಹೆಜ್ಜೆಯನ್ನು ಇಟ್ಟಿದೆ. ಯೋಜನೆಯ ಉದ್ದೇಶ ಏನು ಅಂದರೆ, ಇನ್ನು ಮುಂದೆ ಮಹಿಳೆಯರು ಮನೆಯಲ್ಲಿಯೂ ಕೂಡ ವಾಣಿಜ್ಯ ಕ್ಷೇತ್ರದಲ್ಲೂ ತಮ್ಮ ಸ್ಥಾನವನ್ನು ಸೃಷ್ಟಿಸಿಕೊಳ್ಳಬೇಕು ಅನ್ನೋದು. ಸಾಲದ ವಿವರಗಳನ್ನು ನೋಡೋದಾದ್ರೆ, ಗೃಹಲಕ್ಷ್ಮಿ ಯೋಜನೆಯ ಫಲಾನುಭವಿಗಳಿಗೆ ಬರೋಬ್ಬರಿ ಐದು ಲಕ್ಷದವರೆಗೂ ಕೂಡ ಸಾಲ ಸಿಗುತ್ತೆ. ಅದು ಕೂಡ ಶ್ಯೂರಿಟಿ ಇಲ್ಲದೆ. ಸಾಲದ ಬಡ್ಡಿ ದರ ಇತರ ಯೋಜನೆಗಳಿಗಿಂತ ಕಡಿಮೆ ಇರುತ್ತೆ. ಈ ಯೋಜನೆಯನ್ನು ಅಕ್ಟೋಬರ್ ಎರಡ್ ಸಾವಿರದ ಇಪ್ಪತ್ತೈದರಿಂದ ಪ್ರಾಯೋಗಿಕ ಹಂತದಲ್ಲಿ ಆಯ್ದ ಜಿಲ್ಲೆಗಳಲ್ಲಿ ಜಾರಿಗೊಳಿಸಲಾಗ್ತದ. ನಂತರದ ಹಂತದಲ್ಲಿ ಈ ಒಂದು ಎಲ್ಲಾ ಜಿಲ್ಲೆಗಳಿಗೂ ಕೂಡ ಇದನ್ನ ವಿಸ್ತರಿಸಲಾಗ್ತದ. ಈ ಒಂದು ಸಾಲವನ್ನ ಯಾವ ರೀತಿ ಸರ್ಕಾರವು ಒದಗಿಸುತ್ತೆ ಅಂತ ನೋಡೋದಾದ್ರೆ, ಮೊದಲನೇದಾಗಿ ಒಂದು ಸಂಘವನ್ನ ರಚನೆ ಮಾಡಲಾಗ್ತದ. ಗೃಹಲಕ್ಷ್ಮಿ ಹಣವನ್ನ ಪಡಿತಾ ಇರುವಂತಹ ನಾಲ್ಕರಿಂದ ಹತ್ತು ಮಂದಿ ಸೇರಿ ಒಂದು ಸಂಘವನ್ನ ರೂಪಿಸಬಹುದು. ಪ್ರತಿಯೊಬ್ಬ ಸದಸ್ಯ ಮಾಸಿಕ ಎರಡ್ ಸಾವಿರ ರೂಪಾಯಿ ತಮ್ಮ ಬ್ಯಾಂಕ್ ಖಾತೆಗೆ ಜಮಾ ಮಾಡಬೇಕು. ಹೀಗೆ ನಾಲ್ಕು ಮಂದಿ ಮಾಡಿದಂತಹ ಒಂದು ಹಣದ ಹೂಡಿಕೆ ಅನ್ನುವಂಥದ್ದು ವಾರ್ಷಿಕ ಆದಾಯ ತೊಂಬತ್ತಾರು ಸಾವಿರ ರೂಪಾಯಿ ಆಗುತ್ತೆ ಟೋಟಲು. ಇನ್ನು ಹತ್ತು ಜನರು ವಾರ್ಷಿಕ ಆದಾಯ ಬಂದ್ಬಿಟ್ಟು ಏಳು ಪಾಯಿಂಟ್ ನಾಲ್ಕು ಲಕ್ಷ ಆಗುತ್ತೆ, ಅಂದ್ರೆ ಎರಡೂವರೆ ಲಕ್ಷ ರೂಪಾಯಿ ಆಗುತ್ತೆ. ಅದರ ಜೊತೆಗೆ ಮೂರು ಪಾಯಿಂಟ್ ಐದು ಲಕ್ಷ ಹಣ ಬ್ಯಾಂಕ್ಗಳಿಂದ ಗುಂಪಿಗೆ ಸಾಲ ಸೌಲಭ್ಯ ಸಿಗಲಿದೆ. ಇದರಿಂದ ಮಹಿಳೆಯರು ಉದ್ಯಮಕ್ಕೆ ಉಪಯೋಗವಾಗಲಿದೆ. ಇನ್ನು ಈ ಒಂದು ಯೋಜನೆಯಿಂದ ಬರೋಬ್ಬರಿ ಒಂದು ಪಾಯಿಂಟ್ ಇಪ್ಪತ್ನಾಲ್ಕು ಕೋಟಿ ಗೃಹಲಕ್ಷ್ಮಿ ಫಲಾನುಭವಿಗಳಿದ್ದು, ಸಾವಿರಾರು ಮಹಿಳೆಯರು ಉದ್ಯಮ ಆರಂಭಿಸುವ ನಿರೀಕ್ಷೆ ಇರುತ್ತೆ. ಅದಕ್ಕೆ ಸರ್ಕಾರವು ಈ ಒಂದು ಯೋಜನೆಯನ್ನ ಜಾರಿಗೊಳಿಸುವ ಮುಖಾಂತರ ಮಹಿಳೆಯರಿಗೋಸ್ಕರ ಈ ಒಂದು ಸಂಘಗಳನ್ನ ಸೃಷ್ಟಿಸಲು ಇವಾಗ ಸರ್ಕಾರವು ಮುಂದಾಗಿರುವಂತದ್ದು.